ನೋಡಿ, ಈಗ ಆಪರೇಷನ್ ಸಿಂಧೂರ ನಡೆಯಿತು ಸರ್. ಬೆಳಗ್ಗೆ ಬೆಳಗ್ಗೆ ಕೆಪಿಸಿಸಿ ಕಚೇರಿಯಿಂದ ಒಂದು ಟ್ವೀಟ್ ಆಗುತ್ತೆ ಸರ್, ಕೆಪಿಸಿಸಿಯಲ್ಲಿ ಏನು ಶಾಂತಿ ಅಂತ ಹೇಳಿ. ಆಗ ನಿಮ್ಗೆ ಗಾಂಧೀಜಿಯವರ ಶಾಂತಿ ನೆನಪಾಗ್ಬಿಡುತ್ತೆ.
ಸರ್
ಯಾವಾಗ ಯಾವಾಗ ಕದನ ವಿರಾಮ ಅಂತ ಘೋಷಣೆ ಆಗುತ್ತೋ ಆಗ ಇಂದಿರಾ ಗಾಂಧಿ ನೆನಪಾಗ್ಬಿಡ್ತಾರೆ ನಿಮ್ಗೆ. ಈ ಯಾವ್ದು ಡಬಲ್ ಸ್ಟ್ಯಾಂಡ್ ನಿಮ್ಮಲ್ಲಿ?
ಇಲ್ಲ ನೋಡಿ, ದಯಮಾಡಿ ಅನ್ಯತಾ ಭಾವಿಸ್ಬೇಡಿ. ನಮ್ಮ ಪಕ್ಷದ ಒಂದು ನಿಮಿಷ, ಮಹಾತ್ಮ ಗಾಂಧಿಯವರು ನೋಡಿ, ದೇಶಕ್ಕೆ ತಪ್ಪು ಸಂದೇಶ ಹೋಗ್ಬಾರ್ದು.
ಅಲ್ಲ, ಅನ್ಯಥ ಭಾವಿಸ್ಬಾರ್ದಲ್ಲೂ ಟ್ವೀಟ್ ಮಾಡಿದ್ರೆ ಅಲ್ಲ ಕುಮಾರ್ ಸರ್, ಅಲ್ಲ ಕ್ಲಾರಿಟಿ ಕೊಡಿ, ಕ್ಲಾರಿಟಿ ಕೊಡಿ
ಒಂದು ನಿಮಿಷ ಇರಿ ಸರ್. ಆ ಟ್ವೀಟಲ್ಲಿ ಪ್ರತಿದಿನ ಮಹಾತ್ಮ ಗಾಂಧಿಯ ವಿಚಾರವನ್ನ 150ನೇ ಒಂದು ನಿಮಿಷ, 150 ಅಧಿವೇಶನದ ಅಧ್ಯಕ್ಷರಾದ್ರ ಒಂದು ದಿನದಿಂದ ಪ್ರಾರಂಭ ಆದದ್ದು, ಅದು ಮುಗುದಿಲ್ಲ, ಅದು ಪ್ರತಿದಿನ ಹಾಕ್ತಾ ಇದ್ದಾರೆ.
ಕುಮಾರ್ ಸರ್, ಕುಮಾರ್ ಸರ್, ಹೌದಾ? ಹಾ, ಟ್ವೀಟ್ ಓಕೆ, ನಾನು ಓಕೆ ಓಕೆ, ಅಲ್ಲಿಗೆ ಅಲ್ಲಿಗೆ ಒಂದೇ ಒಂದೇ ಒಂದು ಎರಡು ಒಂದೇ ಇಲ್ಲ, ಜಸ್ಟ್ ಮಾತಷ್ಟೇ.
ಒಂದು ದಿನಕ್ಕೋಸ್ಕರ ಹಾಕಿರೋದಲ್ಲ ಅದು. ನೋಡಿ, ತಪ್ಪು ತಿಳಿಬಾರ್ದು, ದೇಶಕ್ಕೆ ತಪ್ಪು ಸಂದೇಶ ಹೋಗ್ಬಾರ್ದು. ಹಾಗಿದ್ದರೆ ಮಹಾತ್ಮ ಗಾಂಧಿಯ ಸಂದೇಶ ಹಾಕೋದು ತಪ್ಪ ದೇಶದಲ್ಲಿ?
ಒಂದು ಕುಮಾರ್ ಸರ್, ಕುಮಾರ್ ಸರ್, ಸರ್ ಹಾಕಿದ್ದು ತಪ್ಪಲ್ಲ, ನೀವು ಸ್ಟ್ಯಾಂಡ್ ನಿಂತ್ಕೊಳ್ಳಿಲ್ಲ, ಡಿಲೀಟ್ ಮಾಡಿದ್ರೆ.
ದೇಶ ವಿರೋಧಿ ಚಟುವಟಿಕೆ ಅದು. ಡಬಲ್ ಸ್ಟ್ಯಾಂಡ್ ಅದು.
ಯಾಕೆ ಡಿಲೀಟ್ ಮಾಡಿದ್ರಿ ನೀವು? ಯಾಕೆ ಡಿಲೀಟ್ ಮಾಡಿದ್ರಿ ನೀವು?
ಯಾವ ಡಬಲ್ ಸ್ಟ್ಯಾಂಡ್? ಯಾವ ಡಬಲ್ ಸ್ಟ್ಯಾಂಡ್ ಅದರಲ್ಲಿ?
ಯಾಕೆ ಡಿಲೀಟ್ ಮಾಡಿದ್ರಿ ನೀವು?
ಅದ್ರಲ್ಲಿ ನನ್ನ ದೇಶದ ರಾಷ್ಟ್ರಪಿತ ಹೇಳಿರೋ ಮಾತನ್ನ ಹಾಕಿದ್ರೆ ಡಬಲ್ ಸ್ಟ್ಯಾಂಡ್ ಏನದ್ರಲ್ಲಿ?
ಯಾಕೆ ಡಿಲೀಟ್? ಮಹಾತ್ಮ ಗಾಂಧಿ ಪರವಾಗಿರೋ ಮಹಾತ್ಮ ಗಾಂಧಿ ಅನುಯಾಯಿಗಳು ಕೇವಲ ಕಾಂಗ್ರೆಸ್ಸಿಗರು ಮಾತ್ರ ಅಲ್ಲ.
ಒಂದು ನಿಮಿಷ,
ನೀವು ಯಾಕೆ ಬ್ರ್ಯಾಂಡ್ ಮಾಡ್ಕೋತಿದ್ರ?
ನನ್ನ ದೇಶದ ರಾಷ್ಟ್ರಪಿತ ನಾನು ನಮ್ಮ ಬ್ರಾಂಡ್ ಮಾಡಿದೀವಿ ಅಂತ ಹೇಳ್ತಾ ಇಲ್ಲ.
Kumar sir, Kumar sir, Kumar sir, no Kumar sir, ನೋಡಿ ಸ್ಪಷ್ಟ ಇಲ್ಲ, ಕ್ಲಾರಿಟಿ ಕೊಡ್ತಾ ಇದ್ದೀನಿ ನಾನು, ಕ್ಲಾರಿಟಿ ಕೊಡ್ತಾ ಇದ್ದೀನಿ ನಾನು, ಕುಮಾರ್ ಸರ್ ಕ್ಲಾರಿಟಿ ಕೊಡ್ತಾ ಇದ್ದೀನಿ.
ನಾನು ಹೇಳ್ತಾ ಇಲ್ಲ ಆ ಮಾತನ್ನ. ನಾನು ಆ ಮಾತು ಹೇಳ್ತಾ ಇಲ್ಲ. ದಯಮಾಡಿ ಅನ್ಯತೆ ನೋಡಿ, ವಿಷಯ ಅಂದ್ರೆ ಆಗೋದು ಬೇಡ.
ಕುಮಾರ್ ಸರ್, ನಾನು ನೋಡಿ ನೀವು ಹೇಳಿದ ಮಾತಿಗೆ ನಾನು ಬರ್ತಾ ಇದ್ದೀನಿ, ನಾನು ಅದೇ ಕಾರಣಕ್ಕೆ ಬರ್ತಾ ಇದ್ದೀನಿ.
ಈಗ ನಾನು ಪೆಹಲ್ಗಾಮ್ ವಿಷಯ ಮಾತನಾಡಬೇಕು. ದಯಮಾಡಿ ಹೇಳಿ.
ಕುಮಾರ್ ಸರ್, ಗಾಂಧೀಜಿಯವರ ಸಂದೇಶಗಳನ್ನ, ಕೋಟ್ಗಳನ್ನ ನೀವು ಪ್ರತಿದಿನ ಹಾಕೊಂಡು ಬರ್ತಾ ಇದ್ರ, ಒಳ್ಳೇದು ಸರ್, ಒಳ್ಳೇದು ಸರ್, ತುಂಬಾ ಖುಷಿ ಇದೆ ನಿಮ್ ಬಗ್ಗೆ, ಓಕೆನಾ?
ಆಗ್ತಾ ಇದೀವಿ, ಎವ್ರಿ ಡೇ ಆಗ್ತಾ ಇದೀವಿ, ಇವತ್ತು ಹಾಕಿದೀವಿ.
ಆದ್ರೆ ಕುಮಾರ್ ಸರ್, ಆದ್ರೆ ಟ್ವೀಟ್ ಅನ್ನ ಡಿಲೀಟ್ ಮಾಡಿ ಯಾಕೆ?
ಹಾ,
ಅದಕ್ಕೆ ಆನ್ಸರ್ ಕೊಡಿ ಸರ್.
ನಮ್ಮ ಗ್ರೂಪಲ್ಲಿ ಇವಾಗ್ಲೂ ಇದೆ, ಇವತ್ತೊಂದು ಇದೆ.
ಗ್ರೂಪ್ ಅಲ್ಲಿ ಇರಲಿ ಸರ್, ಟ್ವೀಟ್ ಆಗಿ ಡಿಲೀಟ್ ಮಾಡಿದ್ರೆ ಅದೇ ಹೇಳಿ ಸರ್, ಟ್ವೀಟ್ ಆಗಿ ಡಿಲೀಟ್ ಮಾಡಿದ್ರೆ ಅದೇ ಹೇಳಿ ಸರ್.
ಡಿಲೀಟ್ ಮಾಡಿದಾರ?
ಹಾ ನೋಡಿ, ಚೆಕ್ ಮಾಡಿ, ಈಗಲೇ ತೋರಿಸ್ತೀನಿ ನಾನು, ಈಗಲೇ ತೋರಿಸ್ತೀನಿ ಯಾಕೆ ಡಿಲೀಟ್ ಮಾಡಿದ್ ಹೇಳಿ.
ಖಂಡಿತ ಮಾಡಿ. ನೋಡಿ ನೋಡಿ ನೋಡಿ, ಒಂದು ನಿಮಿಷ. ಬಿಜೆಪಿಯವರು ಅದನ್ನು ಕ್ರೆಡಿಟ್ ತಗೋತಾರೆ ಅಂತ ಹೇಳಿ ಮಾಡಿದ್ರೆ ಅದು ನಮ್ಮ ಪಕ್ಷದಲ್ಲಿ ಸ್ಪಷ್ಟನೆ ತಗೋತೀವಿ, ಅದು ವಿಷಯ ಬೇರೆ. ಅದನ್ನು ಕೂಡ ಇವರು ದೇಶ ವಿರೋಧಿ ಚಟುವಟಿಕೆ ಅಂತ ಹೇಳ್ಬಿಡ್ತಾರೆ.
ಡಿಲೀಟ್ ಮಾಡಿದ್ ಯಾಕೆ, ಡಬಲ್ ಸ್ಟ್ಯಾಂಡ್ ಯಾಕೆ ಅಂತ ಹೇಳ್ತಿರೋದು ಏನು?
ಬಹಳ ಜೋಪಾನವಾಗಿರ್ಬೇಕು ಬಿಜೆಪಿಯವರು. ಬಿಜೆಪಿ ವಾಟ್ಸಪ್ ಯೂನಿವರ್ಸ್ ಸರ್, ಇಲ್ಲಿ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಪೆಹಲ್ಗಾಮ್ ಅಟ್ಯಾಕ್ ಆಯ್ತು, ಇವರು ವಾಟ್ಸಪ್ ಮಾಧ್ಯಮಗಳು ಹೇಳಲೇ ಇಲ್ಲ ಯುದ್ಧ ಮಾಡ್ತೀವಿ ಅಂತ. ವಾಟ್ಸಪ್ ಯೂನಿವರ್ಸಿಟಿ ಇವರು ಬಿತ್ತಾರ ಮಾಡಿದ ತಕ್ಷಣ ಎಲ್ಲ ಮಾಧ್ಯಮಗಳು ಯುದ್ಧ ಯುದ್ಧ ಯುದ್ಧ.
ಸರ್, ಅವ್ರು ಯುದ್ಧ ಮಾಡಿದ್ರು ಬಿಡಿದ್ರು ಸರ್, ಸರ್ ಅದು ಬಿಡಿ, ಬಿಜೆಪಿ ಬಿಡಿ, ನೀವೇನ್ ಮಾಡಿದ್ರೆ ಅದನ್ನ ಹೇಳಿ.
ಏನ್ರಿ ಈ ದೇಶ ರಕ್ತ ಪಿಪಾಸು ದೇಶನ? ಈ ದೇಶ ರಕ್ತ ಪಿಪಾಸು ದೇಶನ?
ಓಕೆ, ನೀವು ಹೇಳಿ ಸರ್, ನಾನು ಕೇಳಿದ್ದಕ್ಕೆ ಆನ್ಸರ್ ಬರ್ಲಿಲ್ಲ.
ಏನ್ ಸರ್, ಪೆಹಲ್ಗಾಮ್ ಯುದ್ಧನ ಮಾಡಿದದು?
ನೀವು ಆಪರೇಷನ್ ಸಿಂಧೂರ, ನಿಮ್ಗೆ ಆಪರೇಷನ್ ಸಿಂಧೂರ ನಡೆದ ಸಂದರ್ಭದಲ್ಲಿ ಮಹಾತ್ಮ ಗಾಂಧಿ ನೆನಪಾಗ್ತಾರೆ.
ಒಂದು ನಿಮಿಷ, ಈಗಲೂ ದೇಶಕ್ಕೆ ನಾನು ಪ್ರಶ್ನೆ ಕೇಳ್ತಾ ಇದ್ದೇನೆ, ಅದು ಯುದ್ಧವಾ?
ಅದೇ ರೀತಿಯಾಗಿ ಆ ಕದನ ವಿರಾಮ ಘೋಷಣೆ ಆದ್ರೆ ಇಂದಿರಾ ಗಾಂಧಿ ಅಂತ ಹೇಳ್ತೀರಿ.
ನಾವು ಈಗ ಸಿಂಧೂರ ಏನ್ ಸರ್, ಏನ್ ಸರ್?
ಇದು ಯಾವ ರೀತಿ ಸ್ಟ್ಯಾಂಡ್ ನಿಮ್ದು? ಮಹಾತ್ಮ ಗಾಂಧಿಯವರು ನಿಮ್ಗೆ ಆಪರೇಷನ್ ಸಿಂಧೂರ ಅಂತ ಹೇಳಿದ್ರೆ ಮಹಾತ್ಮ ಗಾಂಧಿ, ಕದನ ವಿರಾಮ ಅಂದ್ರೆ ಇಂದಿರಾ ಗಾಂಧಿ, ಇದಾವ ಸ್ಟ್ಯಾಂಡ್ ನಿಮ್ದು?
ಒಂದು ನಿಮಿಷ, ನಾವೇನು ಆ ಥರದ್ದೆಲ್ಲ ಹೇಳೇ ಇಲ್ಲ. ದಯಮಾಡಿ ಅನ್ಯತಾ ಭಾವಿಸ್ಬೇಡಿ, ತಪ್ಪು.
ಪೋಸ್ಟ್ಗಳು ತೋರಿಸ್ತೀನಿ ಈಗ.
ಒಂದು ನಿಮಿಷ, ನಮ್ಮ ಪಕ್ಷ ಏನಾದ್ರು ಅಧಿಕೃತವಾಗಿ ಬಿಡುಗಡೆ ಮಾಡಿದ್ಯಾ?
ಅವ್ರ ಮಾಹಿತಿ ಕೊರತೆ ಇರ್ಬೋದು ಬಿಡಿ ಸರ್.
ಹಾ ಹಾ, ಅಧಿಕೃತವಾಗಿ ಹೇಳ್ತಾ ಇರುವಂತದ್ದು.
ನಮ್ಮ ಪಕ್ಷ ಅಧಿಕೃತವಾಗಿ ಬಿಡುಗಡೆ, ರಾಹುಲ್ ಗಾಂಧಿ ಅವರು ಬಿಡುಗಡೆ ಮಾಡಿದಾರಾ? ನಮ್ಮ ಖರ್ಗೆ ಅವರು ಬಿಡುಗಡೆ ಮಾಡಿದಾರಾ?
KPCC, Karnataka Pradesh Congress.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಈ ವಿಷಯದಲ್ಲಿ ನಾನು ರಾಜಕಾರಣ ಮಾಡೋದಿಲ್ಲ.
ಅವ್ರಿಗೆ
Okay,
ನನ್ನ ಆಪರೇಷನ್ ಸಿಂಧೂರ ವೀರಾದಿ ವೀರ.
KPCC ಎಲ್ಲ ಇಂಪಾರ್ಟೆಂಟ್,
ರಾಹುಲ್ ಗಾಂಧಿ ಅವರು ಇಂಪಾರ್ಟೆಂಟ್
ಒಂದ್ ನಿಮಿಷ ಇರಪ್ಪ, ಆಯ್ತು ಸರ್.
ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಆತ್ಮಾನಂದ ಸರ್,
ಆಪರೇಷನ್ ಸಿಂಧೂರ, ವೀರಾದಿ ವೀರ ಶೂರಾದಿ ಶೂರ ವಿಶ್ವಗುರು 56 ಇಂಚಿಗೆ ಸಿಂಧೂರದಿಂದ 26 ಜನರನ್ನ ಸಾವು ಮಾಡಿದ್ರಲ್ಲ, ಆ 4 ಜನರು ಅವರು ಸಪೋರ್ಟ್ ಮಾಡಿದ 8 ಜನರನ್ನ ಹೊಡೆದ್ರ? ಮುಗೀತ, ಅದಕ್ಕೆ ಪುಲಿಸ್ ಸ್ಟಾಪ್ ಇಟ್ರ? ಯಾವ ಪುರುಷಾರ್ಥಕ್ಕೋಸ್ಕರ ರೀ ತಿರಂಗ ಯಾತ್ರೆ? ಅವ್ರು ಒಬ್ಬರನ್ನು ಟಚ್ ಮಾಡೋಕ್ಕಾಗಿಲ್ಲ ಇವ್ರ ಕೈಲಿ. ಆಯ್ತಾ? ಅಪಮಾನ ಏನಾದ್ರು ಆಗಿದೆ ರಾಷ್ಟ್ರ ಮಟ್ಟದಲ್ಲಿ ಇವರಿಂದ. ಈಗ ಆಪರೇಷನ್ ಸಿಂಧೂರ ಇವ್ರ ಕೈಯಲ್ಲಿ ಏನು ಆಗೋದಿಲ್ಲ ಕಡೆ. ಕಿಸಿಯಕ್ಕೆ ಟುಸ್ ಆಗ್ಬಿಟ್ರು, ಟುಸ್ ಪಟಾಕಿ ಆಗ್ಬಿಟ್ರು. ಒಬ್ಬ ಟ್ರಂಪ್ ನನ್ನ ದೇಶದ ಅದೇನು ಗೊತ್ತಾ, ಕಾಶ್ಮೀರ್ ವಿಷಯ ಇರೋದು 3 ಜನರಷ್ಟೇ ತೀರ್ಮಾನ ಮಾಡ್ಕೊಳ್ಳೋಕೆ ಅವಕಾಶ ಇರೋದು. ಒಂದು ನಮ್ಮ ಸರ್ಕಾರ, ಸೈನ್ಯ, ಇಲ್ಲ ಅಂತಂದ್ರೆ ಇದು ಪಾಕಿಸ್ತಾನ, ಇಲ್ಲ ಅಂತಂದ್ರೆ ಅಲ್ಲಿರೋ ನಾಗರಿಕರು ತೀರ್ಮಾನ ಮಾಡಿದ್ರೆ ದ್ವಿಪಕ್ಷೀಯ, ತ್ರಿಪಕ್ಷೀಯ ಯಾವ್ದಲ್ವಣ್ಣ? ತ್ರಿಪಕ್ಷೀಯ ತೀರ್ಮಾನ.
ಕುಮಾರ್ ಸರ್, ನೀವು ಕೇಳಿ, ಅಲ್ಲ ಕೇಳಿ ಕೇಳಿ, ಒಂದ್ ನಿಮಿಷ, ನಾನು ಕ್ಲಾರಿಟಿ ಕೊಟ್ಟು ಹೋಗ್ತೀನಿ, ನಾನು ಕ್ಲಾರಿಟಿ ಕೊಟ್ಟು ಹೋಗ್ತೀನಿ ಕುಮಾರ್ ಸರ್.
ಒಂದ್ ನಿಮಿಷ, ಒಂದು ನಿಮಿಷ. ಈ ಭಾಷಣ ವೀರ ನನ್ನ ದೇಶವನ್ನ ವಿದೇಶಗಳ ಮುಂದೆ ತಲೆ ತಗ್ಸೋ ಮಾಡ್ಬಿಟ್ಟಲ್ಲ ರೀ.
ನೋಡಿ ಕುಮಾರ್ ಸರ್, ನಾನು ಕ್ಲಾರಿಟಿ ಕೊಟ್ಟು ಹೋಗ್ತೀನಿ ಮುಂದೆ. ಕುಮಾರ್ ಸರ್, ನಾನು ಕ್ಲಾರಿಟಿ ಕೊಟ್ಟು ಹೋಗ್ತೀನಿ.
ಅದಕ್ಕಿಂತ ಬೇಕಾ ಆಗ ಆ ಅಪಮಾನ ಮಾಡಿದಕ್ಕೆ ತಿರಂಗ ಯಾತ್ರೆನಾ?
ನೀವು ಕೇಳಿದ್ರೆ ಇಂದಿರಾ ಗಾಂಧಿ ಪೋಸ್ಟ್ ಅನ್ನ ನಾವು ಹಾಕ್ತಾ ಇಲ್ಲ ಅಂತ. ಏನಿದು ಏನಿದು?
ಏ ಸರ್, ಅದ್ರ ವಿಷಯ ಈಗ ಬಿಡಿ ಸರ್.
ಹಾ, ಈ ಸ್ಟ್ಯಾಂಡ್ ಯಾಕೆ
ಆಯ್ತು, ಹಾಕಿದೀವಿ, ಆಯ್ತು, ಹಾಕಿದೀವಲ್ವಾ, ಹಾಕಿದೀವಲ್ವಾ?
ಯಾಕೆ ಯಾಕೆ ಈ ಸ್ಟ್ಯಾಂಡ್ ಯಾಕೆ?
ಅಲ್ಲೇನ್ ತಪ್ಪಿದ್ಯಾ? ಆ ತರ 12 ಸರ್, ಒಂದು ನಿಮಿಷ ಆಯ್ತು.
ತಪ್ಪಲ್ಲ, ನೀವು ರಾಜಕಾರಣ ಯಾಕೆ ಮಾಡ್ತಾ ಇದ್ರ? ತಪ್ಪಲ್ಲಲ್ರಿ ಸರ್.
ಈಗ ನಿಮ್ಮ ಮಾತಿಗೆ ಉತ್ತರ ಕೊಡ್ಬೇಕು ತಾನೆ ನಾನು?
ನಿಮ್ಗೆ ಹಾ ಕೊಡಿ. ಯಾಕೆ ಹಾಕಿದ್ರಿ?
ಆಯ್ತಪ್ಪ.
ಯಾಕೆ ಸ್ಟ್ಯಾಂಡ್, ಡಬಲ್ ಸ್ಟ್ಯಾಂಡ್ ಯಾಕಿದ್ ನಿಮ್ದು?
ಕಳೆದ 12, ಒಂದು ನಿಮಿಷ, ಕಳೆದ 12-13 ವರ್ಷಗಳಿಂದ ನೀವು ಬಿಲ್ಡ್ ಮಾಡಿದ್ದಂತ ನರೇಶನ್ನು ನಾನು ಶೂರ ಕೊಟ್ಟಿ ನನ್ನ ಕೈಗೆ ನೋಡಿ ತೋರಿಸ್ತೀನಿ.
ಅದ್ರ ಅರ್ಥ ನೀವು ಬಿಜೆಪಿಗೆ ಕೌಂಟರ್ ಕೊಡ್ಲಿಕ್ಕೆ ಮಾಡಿದ್ದು ಅಷ್ಟೇನೆ.
ಮನಮೋಹನ್ ಸಿಂಗ್. ಒಂದು ನಿಮಿಷ ಸರ್, ಒಂದು ನಿಮಿಷ ಪೂರ್ತಿ ಹೇಳಕ್ ಬಿಡಿ ಸರ್. ಕೊಡಿ ಅಂತ ಹೇಳೋದು ದೇಶದ ಜನ ಎಲ್ಲ ಪೂರ್ತಿ ಮತ್ ಮತ್ ಚುನ್ ಚುನ್ ಕೆ ಮಾರಂಗೆ, ಚುನ್ ಚುನ್ ಕೆ ಮಾರಂಗೆ.
ಹ್ಮ್
ಯಾರ್ಯಾರು ಮಾಡ್ದಪ್ಪ ನೀನು?
ಹ್ಮ್ ಯಾಕೆ ಉಗ್ರ ಸತ್ಯ ಇಲ್ವಾ?
ಯಾರ್ಯಾರು ಮಾಡ್ದೆ? ಎಲ್ರಿ ತೋರ್ಸಿ ಒಬ್ಬನ.
ಎಲ್ಲಿ ಸತ್ಯ ಸರ್?
ಆ 26 ಜನ ಹೆಣ್ಮಕ್ಳು, ಆ 26 ಬೇರೆ ಬೇರೆ ವಿಷಯಗಳಂತೂ ವಿಷಯಾಂತರ ಮಾಡೋದ್ ಬೇಡ.
ಇಲ್ಲ, ಕಾಂಗ್ರೆಸ್ ಅಲ್ಲ ಸರ್, ಪಾಕಿಸ್ತಾನಲ್ಲೇ ಘೋಷಣೆ ಮಾಡಿದೆ, ಪಾಕಿಸ್ತಾನಲ್ಲೇ ಹೇಳಿದೆ ಮಸೂದ್ ಅಜರ್ ಕುಟುಂಬಸ್ಥರು 14 ಮಂದಿ ಸಾವನ್ನಪ್ಪಿದ್ದಾರೆ.
ನಾನು ಒಂದು ಮಾತು ಹೇಳ್ತಾ ಇದ್ದೇನೆ, ಚುನ್ ಚುನ್ ಕೆ ಮಾರಂಗೆ ಚುನ್.
ಕುಮಾರ್ ಸರ್, ಕುಮಾರ್ ಸರ್, ಕುಮಾರ್ ಸರ್, ಮಸೂದ್ ಅಜರ್ ಕುಟುಂಬಸ್ಥರು 14 ಮಂದಿ ಸಾವನ್ನಪ್ಪಿದ್ದಾರೆ.
ಯಾಕಪ್ಪ ನಾವು ಕೊಟ್ಟಿರ್ಲಿಲ್ವ ಸಪೋರ್ಟು? ಕಾಂಗ್ರೆಸ್ ಪಕ್ಷ ಜೊತೆಗೆ ಇಡೀ ದೇಶದ ಎಲ್ಲಾ ವಿರೋಧ ಪಕ್ಷಗಳು ಸಪೋರ್ಟ್ ಕೊಟ್ಟಿದ್ವಿ.
ಹ್ಮ್
ಚುನ್ ಚುನ್ ಕೆ ಮಾರ್ಬೇಕಾಗಿತ್ತು, ಯಾಕಪ್ಪ ವಾಪಸ್ ತಗೊಂಡೆ?
ಹ್ಮ್
ಟ್ರಂಪ್ ಬೆಳಗ್ಗೆ ಹೇಳ್ತಾರೆ 8 PM ಪ್ರಧಾನಿ, 8 PM ಪ್ರಧಾನಿ.
ಹ್ಮ್ ಹ್ಮ್
ಆ ವಿಷಯಗಳೇ ಚರ್ಚೆ ಮಾಡಲ್ಲ, ಎಲ್ಲೂ ಮಾತನಾಡ್ತಾರ್ರೀ.
ಹ್ಮ್
ದೇಶನ ಅಪಮಾನಕ್ಕೀಡು ಮಾಡಿದ್ರಲ್ರಿ, ಪ್ರಪಂಚದ ಮುಂದೆ ಅಪಮಾನಕ್ಕೀಡು ಮಾಡಿದ್ರಲ್ಲ, ಅದಕ್ಕೆ ತಿರಂಗ ಯಾತ್ರನಾ?
ಓಕೆ, ಅಪಮಾನ ನಾನು ತಗೋತೀನಿ, ಅಪಮಾನ.
ಅದಕ್ಕೆ ತಿರಂಗ ಯಾತ್ರನಾ?
ಸಿದ್ದರಾಜು ಸರ್, ಸಿದ್ದರಾಜು ಸರ್, ಓಕೆ, ಅಪಮಾನ, ಓಕೆ, ಡೊನಾಲ್ಡ್ ಟ್ರಂಪ್ ಮತ್ತು ಅಪಮಾನ.
ಅಪಮಾನ ಆಗೋಯ್ತು ನಮ್ಮ ದೇಶಕ್ಕೆ. ದೇಶದಲ್ಲಿ ಉಸಿ ದೇಶ ಪ್ರೇಮವನ್ನ ಬಿತ್ತಬಾರದು.
Okay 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 Kumar sir, okay okay
ಉಸಿ ದೇಶ ಪ್ರೇಮದ ಅಫೀಮು ನಿಮಗೆ ಮುಳುವಾಗುತ್ತೆ.
okay sir, okay Siddaraju sir, okay okay,
ಜೋಪಾನ. ಈ ದೇಶ ಆ ದೇಶ ಅಲ್ಲ, ಬುದ್ಧನ ನಾಡು, ಅಶೋಕನನ್ನ ಕಂಡ ನಾಡು, ಬಸವಣ್ಣನನ್ನ ಕಂಡ ನಾಡು, ಗಾಂಧಿಯನ್ನ ಕಂಡ ನಾಡು.
ಹೌದು ಸರ್, ಹೌದು ನಿಜ, ಆಯ್ತು ಸರ್, ಓಕೆ, ಆಯ್ತು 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 ಸರ್, ಆಯ್ತು ಆಯ್ತು, ಓಕೆ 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 ಸರಿ, okay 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 Kumar sir, okay Kumar sir, okay Kumar sir, Siddaraju sir ನೋಡಿ, okay okay Kumar sir, Kumar sir, okay.
ಗಾಂಧಿ ನಾಡಿನಿಂದ ಬಂದ್ಬಿಟ್ಟು ರಕ್ತ ಪಿಪಾಸು ಮಾಡ್ಕೊಂಡು ಮಾತಾಡ್ತಾರಲ್ಲ ಅವರಿಬ್ರು. ಮೊದಲು ರಾಜೀನಾಮೆ ಕೊಡ್ಬೇಕು 3 ಜನ, ಆಮೇಲೆ ದೇಶಕ್ಕೆ ಉತ್ತರ ಕೊಡ್ಲಿ. ರಾಜೀನಾಮೆ ಕೊಟ್ಬಿಟ್ಟು ಬಂದು ಆಮೇಲೆ ಮಾತನಾಡ್ಲಿ. ದೇಶದ ಪ್ರಪಂಚದಾದ್ಯಂತ ಅಪಮಾನಕ್ಕೀಡು ಮಾಡ್ಬಿಟ್ರು. ಶಕ್ತಿವಂತರಲ್ಲ ಇವರು.